ವಿದ್ಯಾರ್ಥಿಗಳೇ, ಅಧ್ಯಾಯ ಐದು ತ್ರಿಭುಜಗಳನ್ನು ನೋಡೋಣ. ಒಂಬತ್ತನೇ ತರಗತಿಯಲ್ಲಿ ಅಭ್ಯಾಸ ಐದು ಪಾಯಿಂಟ್ ಒಂದರಲ್ಲಿ ಮೂರನೇ ಲೆಕ್ಕವನ್ನು ತಗೊಳ್ಳೋಣ. ಮೂರನೇ ಲೆಕ್ಕದಲ್ಲಿ ಏನಿದೆ ಅಂದರೆ, ಎ ಡಿ ಮತ್ತು ಬಿ ಸಿಗಳು, ಅಂದರೆ ಎ ಡಿ ಮತ್ತು ಬಿ ಸಿಗಳು ಎ ಬಿ ರೇಖಾಖಂಡಕ್ಕೆ ಎಳೆದಿರ್ತಕ್ಕಂಥ ಸಮಲಂಬಗಳಾಗಿವೆ ಅಂತ ಕೊಟ್ಟಿದ್ದಾನೆ. ಜೊತೆಗೆ ಇದರಿಂದ ನಾವೇನು ಸಾಧಿಸಬೇಕು ಅಂದರೆ, ಸಿ ಡಿ ಯು ಎ ಬಿಯನ್ನು ಅರ್ಧಿಸುತ್ತದೆ. ಸಿ ಡಿ ರೇಖೆ ಎ ಬಿಯನ್ನು ಅರ್ಧಿಸುತ್ತದೆ ಅಂದರೆ O A is equal to O B ಅಂತಂದೇಳಿ ತೋರಿಸ್ರಿ ಅಂತ ಕೊಟ್ಟಿದ್ದಾನೆ. ಕೊಟ್ಟಿರ್ತಕ್ಕಂಥ ಅಂಶಗಳನ್ನು ತಗೊಂಡ್ರೆ, ಎ ಡಿ ರೇಖೆ ಬಿ ಸಿ ರೇಖೆಗೆ ಲಂಬ ಇರೋದ್ರಿಂದ ಬಿ ಕೋನ ಮತ್ತು ಎ ಕೋನ ಎರಡೂ ಕೂಡ ತೊಂಬತ್ತು ಡಿಗ್ರಿ ಇದೆ. ಹಾಗೆಯೇ ಇಲ್ಲಿ ನಮಗೆ ಎರಡನ್ನೂ ಕೂಡ ಅರ್ಧಿಸುತ್ತೆ ಅಂತಂದೇಳಿ ತೋರಿಸ್ಬೇಕಾದ್ರೆ ಓ ಎ ರೇಖೆ ಒ ಬಿ ಅಂದರೆ O A is equal to O B ಅಂತಂದೇಳಿ ನಾವು ತೋರಿಸಿದರೆ ಅಲ್ಲಿಗೆ ಸಿ ಡಿ ಅಂತಕ್ಕಂಥದ್ದು ಎ ಬಿ ಮಧ್ಯಬಿಂದು ಓ ಆಗಿರುತ್ತೆ ಅಂತಂದೇಳಿ ತೋರಿಸ್ಬೋದು. ಅದಕ್ಕೋಸ್ಕರ ಏನು ಮಾಡೋಣ, ಎರಡು ತ್ರಿಭುಜಗಳನ್ನು ತಗೊಳ್ಳೋಣ, ಬಿ ಒ ಸಿ ಹಾಗೆಯೇ ಎ ಒ ಡಿ. ಈ ಎರಡು ತ್ರಿಭುಜಗಳನ್ನು ಸರ್ವಸಮ ಅಂತಂದೇಳಿ ತೋರಿಸಿದರೆ O B is equal to ಏನಾಗುತ್ತೆ, ಓ ಎ ಆಗುತ್ತೆ. ಆದ್ದರಿಂದ ಕೊಟ್ಟಿರೋ ಅಂಶಗಳನ್ನು ಫಸ್ಟು ಬರ್ಕೊಳ್ಳೋಣ. ಎ ಬಿ ಮತ್ತು ಬಿ ಸಿಗಳು ಎ ಬಿ ರೇಖಾಖಂಡಕ್ಕೆ ಎಳೆದ ಸಮ ಲಂಬಗಳಾಗಿವೆ. ಅದರಿಂದ B C is equal to ಏನಾಯಿತು, ಎ ಡಿ ಆಯಿತು. ಹಾಗೆಯೇ ಮತ್ತೊಂದು ಏನಿದೆ, ಇದನ್ನು ನಾನು ಆ್ಯಂಗಲ್ ಒನ್ ಆ್ಯಂಗಲ್ ಟೂ ಅಂತ ಇಟ್ಕೊಳ್ತೀನಿ. Angle one is equal to angle two, ಯಾಕೆಂದರೆ ಎರಡು ಕೂಡ ತೊಂಬತ್ತು ಡಿಗ್ರಿ ಇರ್ತಕ್ಕಂಥದ್ದು. ಈಗ ನಾವು ಸಾಧನೀಯ ತಗೊಂಡ್ರೆ ಏನು ಸಾಧನೀಯ ಮಾಡಬೇಕಾಗಿರತಕ್ಕಂಥದ್ದು, O B is equal to O A ಆಗಬೇಕಾಗಿರ್ತಕ್ಕಂಥದ್ದು. ಹಾಗೆಯೇ ಸಾಧನೆಯನ್ನು ತಗೊಳ್ಳೋಣ. ಸಾಧನೆಯನ್ನು ತಗೊಂಡ್ರೆ ಯಾವ್ಯಾವುದು, ತ್ರಿಭುಜ ಬಿ ಒ ಸಿ ನಿಮಗಿದು ಗೊತ್ತಾಗುತ್ತೆ. ತ್ರಿಭುಜ ಇಲ್ಲಿರ್ತಕ್ಕಂಥದ್ದನ್ನು ನಾವು ತಗೊಂಡ್ರೆ ತ್ರಿಭುಜ ಈ ತ್ರಿಭುಜ ಇರ್ತಕ್ಕಂಥದ್ದು, ಈ ತ್ರಿಭುಜವನ್ನು ನಾವು ಬಿ ಒ ಸಿ ಈ ತ್ರಿಭುಜವನ್ನು ತಗೊಳ್ಳೋಣ. ಹಾಗೆಯೇ ಎ ಒ ಡಿ ತ್ರಿಭುಜವನ್ನು ತಗೊಳ್ಳೋಣ. ತ್ರಿಭುಜ ಬಿ ಒ ಸಿ ಮತ್ತು ತ್ರಿಭುಜ ಎ ಒ ಡಿಗಳಲ್ಲಿ B C is equal to A D. ಯಾವುದಿದು ಕೊಟ್ಟಿರ್ತಕ್ಕಂಥ ದತ್ತಾಂಶ. ಹಾಗೆಯೇ angle one is equal to angle two ತೊಂಬತ್ತು ಡಿಗ್ರಿ, ಇದು ಕೂಡ ದತ್ತಾಂಶ. ಆದರೆ ಇನ್ನೊಂದು ನಮಗೆ ಬೇಕು. ಇನ್ನೊಂದು ಬೇಕಿರೋದ್ರಿಂದ ನಾವೇನು ಮಾಡೋಣ ನೋಡಿ, ಇಲ್ಲಿ ಎ ಬಿ ರೇಖೆ ಸಿ ಡಿ ರೇಖೆಯನ್ನು ಎರಡೂ ಕೂಡ ಒಂದು ಬಿಂದುವಿನಲ್ಲಿ ಛೇದಿಸಿದೆ. ಓ ಬಿಂದುವಿನಲ್ಲಿ ಛೇದಿಸೋದ್ರಿಂದ ನೀವು ರೇಖೆಗಳು ಮತ್ತು ಕೋನಗಳನ್ನು ತಗೋಬೇಕಾದ್ರೆ ಅಧ್ಯಾಯದಲ್ಲಿ ಓದಿದರೆ ಎರಡು ರೇಖೆಗಳು ಒಂದು ಬಿಂದುವಿನಲ್ಲಿ ಛೇದಿಸಿದರೆ ಉಂಟಾಗ್ತಕ್ಕಂಥ ಶೃಂಗಾಭಿಮುಖ ಕೋನಗಳು ಒಂದಕ್ಕೊಂದು ಸಮ ಇರ್ತವೆ. ಇಲ್ಲಿ ನಮಗೆ ಎ ಬಿ ರೇಖೆ ಸಿ ಡಿ ರೇಖೆಗೆ ಎರಡೂ ಕೂಡ ಓ ಬಿಂದುವಿನಲ್ಲಿ ಛೇದಿಸಿದೆ. ಅದರಿಂದ ನಾವಿಲ್ಲಿ ಈ ಕೋನ ಮತ್ತು ಈ ಕೋನವನ್ನು ಸಮ ಅಂತಂದೇಳಿ ತಗೊಳಕ್ಕೆ ಬರುತ್ತೆ. ಆ್ಯಂಗಲ್ ತ್ರೀ ಮತ್ತು ಆ್ಯಂಗಲ್ ಫೋರ್ ಅಂತ ಇಟ್ಕೊಳ್ಳೋಣ. Angle three is equal to angle four. ಯಾವುದಿದು? A B ಮತ್ತು ಸಿ ಡಿ ರೇಖೆಗಳು ಓ ಬಿಂದುವಿನಲ್ಲಿ ಛೇದಿಸಿವೆ. ಇದರಿಂದ ಉಂಟಾಗಿರೋ ಕೋನಗಳ್ಯಾವುದು? ಶೃಂಗಾಭಿಮುಖ ಕೋನಗಳು. ಅಲ್ಲಿಗೆ ನಮಗೆ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಯಾವುದು ಕೋನ ಕೋನ ಬಾಹು, ಕೋನ ಕೋನ ಬಾಹು, ಈ ಸಿದ್ಧಾಂತ ನಮಗೆ ಇಲ್ಲಿ ಸಿಗುತ್ತೆ. ಕೋನ ಕೋನ ಬಾಹು ನಿಯಮದ ಪ್ರಕಾರ ಅಲ್ಲಿ ಏನಾಗುತ್ತೆ? ಎರಡು ತ್ರಿಭುಜಗಳು ಒಂದಕ್ಕೊಂದು ಸರ್ವಸಮ ಆಗ್ತವೆ. ತ್ರಿಭುಜ B O C congruence to Tribhuja A O D ಆಗುತ್ತೆ. ಆದ್ದರಿಂದ ಇಲ್ಲಿ ತ್ರಿಭುಜ ಬಿ ಒ ಸಿ ತ್ರಿಭುಜ ಬಿ ಒ ಡಿ ಆಗೋದ್ರಿಂದ ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳ ಪ್ರಕಾರ ಏನಾಯಿತು ಅಲ್ಲಿಗೆ? O B is equal to O A ಆಯಿತು. ಅಂದರೆ ಇದರ ಭಾಗಗಳು ಯಾವುದು? ತ್ರಿಭುಜಗಳ ಭಾಗಗಳು O B is equal to O A ಆಗಿರೋದ್ರಿಂದ O B is equal to O A ಆಗುತ್ತೆ. ಆದ್ದರಿಂದ ನಾವೇನು ಬರೀಬೋದು ಇಲ್ಲಿ ಹಂಗಾದರೆ? ಓ ಅಂತಕ್ಕಂಥದ್ದು ಎ ಬಿಯ ಮಧ್ಯ ಬಿಂದುವಾಗಿದೆ.
ಮಧ್ಯಬಿಂದುವಾಗಿರೋದ್ರಿಂದ therefore C D U A ಬಿಯನ್ನು ಅರ್ಧಿಸುತ್ತದೆ. ಇದು ನಮ್ಮದು ಮೂರನೇ ಲೆಕ್ಕದಲ್ಲಿ ಬರ್ತಕ್ಕಂಥದ್ದು. ಸಿ ಡಿಯನ್ನು ಎ ಬಿ ಅರ್ಧಿಸುತ್ತೆ ಅಂತಕ್ಕಂಥದ್ದನ್ನು ತೋರಿಸಿರ್ತಕ್ಕಂಥದ್ದು. ಇದು ಫೈವ್ ಪಾಯಿಂಟ್ ಒನ್ರಲ್ಲಿ ತ್ರೀ ಕ್ವಶನ್. ನೆಕ್ಸ್ಟ್ ಕ್ವಶನನ್ನು ನೋಡೋಣ. ನೆಕ್ಸ್ಟ್ ಕ್ವಶನ್ ಏನಿದೆ ನಾಲ್ಕನೇದರಲ್ಲಿ, ಎಲ್ ಮತ್ತು ಎಂ ಎರಡೂ ಸಮಾಂತರ ರೇಖೆಗಳು, ಎಲ್ ರೇಖೆ ಎಂ ರೇಖೆ. ಹಾಗೆಯೇ ಈ ಸಮಾಂತರ ರೇಖೆಗಳನ್ನು ಮತ್ತೊಂದು ಸಮಾಂತರ ರೇಖೆಗಳಾದ ರೇಖೆಗಳಾದ ಪಿ ಮತ್ತು ಕ್ಯೂ ಪಿ ಮತ್ತು ಕ್ಯೂ ಅಂತಕ್ಕಂಥವು ಛೇದಿಸುತ್ತವೆ. ಹಾಗಾದರೆ ಇಲ್ಲೇನು ತೋರಿಸ್ಬೇಕು? ತ್ರಿಭುಜ A B C congruence to Tribhuja C D A ಅಂತಕ್ಕಂಥದ್ದನ್ನು ತೋರಿಸ್ರಿ ಅಂತಂದೇಳಿ ಕೊಟ್ಟಿದ್ದಾನೆ. ನೋಡೋಣ, ಇಲ್ಲಿ ಎರಡು ತ್ರಿಭುಜ ಯಾವ್ಯಾವುದು ನಮ್ಮದು? ಇದು ಒಂದು ತ್ರಿಭುಜ ಇರ್ತಕ್ಕಂಥದ್ದು, ಈ ತ್ರಿಭುಜವನ್ನು ತಗೊಳ್ಳೋಣ. ಅದರ ಜೊತೆಗೆ ಇನ್ನೊಂದು ತ್ರಿಭುಜ ಯಾವುದು ನಮ್ಮದು? ಎ ಬಿ ಸಿ ತ್ರಿಭುಜ. ಈ ಎರಡು ತ್ರಿಭುಜಗಳು ಕೂಡ ಸರ್ವಸಮ ಅಂತಂದೇಳಿ ತೋರಿಸ್ರಿ ಅಂತ ಹೇಳಿದ್ದಾನೆ. ಈಗ ನಮ್ಮದ್ರಲ್ಲಿ ಎಲ್ ಮತ್ತು ಎಂ ಎರಡೂ ಕೂಡ ಸಮಾಂತರ ರೇಖೆಗಳು, ಅದರ ಜೊತೆಗೆ ಪಿ ಮತ್ತು ಕ್ಯೂ ಅಂತಕ್ಕಂಥವು ಕೂಡ ಸಮಾಂತರ ರೇಖೆಗಳಾಗಿವೆ. ಈ ಎರಡು ರೇಖೆಗಳನ್ನು ನೋಡೋಣ. ಈಗ ಎ ಬಿ ಸಿ ತಗೊಂಡ್ರೆ, ಹಾಗೆಯೇ ಸಿ ಡಿ ಎ ತ್ರಿಭುಜ ತಗೊಂಡ್ರೆ ಈ ಬಾಹು ಏನಾಗಿದೆ ನೋಡಿ, ಈ ಬಾಹು ಇದೆಯಲ್ಲ, ಇದು ಎ ಬಿ ಸಿ ತ್ರಿಭುಜಕ್ಕೂ ಬರುತ್ತೆ, ಸಿ ಡಿ ಎ ತ್ರಿಭುಜಕ್ಕೂ ಬರುತ್ತೆ. ಅದರಿಂದ A C is equal to A C ಅಂತಂದೇಳಿ ಮಾಡ್ಕೋಬೋದು. ಅದನ್ನು ಫಸ್ಟ್ ಕೊಟ್ಟು ಕೊಟ್ಟಿರೋದೇನಿದೆಯೋ ಅದನ್ನು ಬರ್ಕೊಳ್ಳೋಣ. ಎಲ್ ಪ್ಯಾರಲಲ್ ಟು ಎಂ ಮತ್ತು ಪಿ ಪ್ಯಾರಲಲ್ ಟು ಕ್ಯೂ ಆಗಿವೆ. ಇಲ್ಲಿ ಸಾಧನೆ ಮಾಡಬೇಕಾಗಿರೋದೇನು? ತ್ರಿಭುಜ A B C congruence to Tribhuja C D A ಅಂತ ತೋರಿಸ್ಬೇಕು. ಅದಕ್ಕೆ ಸಾಧನೆಯನ್ನು ತಗೊಂಡ್ರೆ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಸಿ ಡಿ ಎಗಳಲ್ಲಿ A C is equal to A C, ಇದು ಸಾಮಾನ್ಯವಾಗಿರ್ತಕ್ಕಂಥದ್ದು, ಸಾಮಾನ್ಯ ಬಾಹು. ಈಗ ನೋಡಿ, ಇದನ್ನ ಎರಡನ್ನ ತಗೊಳ್ಳೋಣ. ಯಾವ್ಯಾವುದನ್ನ? ಫಸ್ಟ್ ಒಂದರಲ್ಲಿ ಈ ಎರಡೂ ತ್ರಿಭುಜಗಳನ್ನು ರೇಖೆಗಳನ್ನು ಫಸ್ಟ್ ಮಾತ್ರ ಇವೆರಡು ರೇಖೆಗಳನ್ನು ತಗೊಳ್ತೀನಿ ನಾನು. ಇದನ್ನು ತಗೊಂಡ್ರೆ ಇದು ಎ ಸಿ, ಎ ಸಿ, ಇದು ಎಲ್ ರೇಖೆ, ಎಂ ರೇಖೆ. ಎಲ್ ಮತ್ತು ಎಂ ಎರಡೂ ಕೂಡ ಸಮಾಂತರ ರೇಖೆಗಳು. ಈ ಸಮಾಂತರ ರೇಖೆಗಳಿಗೆ ಎ ಸಿ ಅಂತಕ್ಕಂಥದ್ದು ಛೇದಕ ರೇಖೆ. ಈ ಛೇದಕ ರೇಖೆ ಯಾವಾಗ ಎರಡು ಸಮಾಂತರ ರೇಖೆಗಳಾಗಿರ್ತವೋ, ಒಂದು ಛೇದಕ ರೇಖೆ ಆಗಿರುತ್ತೋ, ಅದರಿಂದ ಉಂಟಾಗಿರ್ತಕ್ಕಂಥ ಕೋನಗಳೇನಾಗ್ತವೆ? ಪರ್ಯಾಯ ಕೋನಗಳು ಸಮ ಆಗ್ತವೆ. ಅಂದಮೇಲೆ angle one is equal to ಏನಂತ ಬರೀಬೋದು? ಹಾಗಾದರೆ ಆ್ಯಂಗಲ್ ಟೂ ಅಂತಂದೇಳಿ ಬರೆಯೋದಕ್ಕೆ ಬರುತ್ತೆ. ಯಾವಾಗ ಎಲ್ ಎಂ ಅಂತಕ್ಕಂಥ ಎರಡು ಸಮಾಂತರ ರೇಖೆಗಳು ಎ ಸಿ ಅಂತಕ್ಕಂಥ ಛೇದಕ ರೇಖೆಯಿಂದ ಉಂಟಾಗಿರ್ತಕ್ಕಂಥ ಪರ್ಯಾಯ ಕೋನಗಳು ಒಂದಕ್ಕೊಂದು ಸಮ. Angle two is equal to angle one, ಯಾಕೆಂದರೆ ಎ ಬಿ ಸಿ ಅಂತ ಫಸ್ಟ್ನೇ ತ್ರಿಭುಜ ತಗೊಂಡಿರೋದ್ರಿಂದ ಎರಡನೇ ಕೋನ ಮತ್ತು ಒಂದನೇ ಕೋನ ಅಂತ ತಗೊಂಡಿದ್ದೀನಿ. ಏನಿದೆ? ಎಲ್ ಪ್ಯಾರಲಲ್ ಟು ಎಂ ಮತ್ತು ಎ ಸಿ ಛೇದಕ ರೇಖೆ, ಛೇದಕ ರೇಖೆಯಿಂದ ಉಂಟಾದ ಪರ್ಯಾಯ ಕೋನಗಳು. ಇದು ಫಸ್ಟ್ ಬಂತಾಯ್ತು. ನೆಕ್ಸ್ಟ್ ಬಂತು ಇನ್ನೊಂದು ತಗೊಳ್ಳಿ. ಈ ರೀತಿಯಾಗಿ ನಮಗೆ ಮತ್ತೊಂದು ಎರಡು ಸಮಾಂತರ ರೇಖೆಗಳಿದ್ದಾವೆ. ಯಾವುದು? ಪಿ ಮತ್ತು ಕ್ಯೂ. ಈ ಪಿ ಕ್ಯೂನಲ್ಲಿ ಮತ್ತು ಕೂಡ ನಮಗೆ ಯಾವುದಿದೆ? ಎ ಸಿ ಛೇದಕ ರೇಖೆ ಇದೆ. ಈ ಎ ಸಿ ಛೇದಕ ರೇಖೆಯಲ್ಲಿ ಇದರಿಂದ ಉಂಟಾಗಿರ್ತಕ್ಕಂಥವು ಕೂಡ ಪರ್ಯಾಯ ಕೋನಗಳು ಒಂದಕ್ಕೊಂದು ಸಮ ಆಗ್ತವೆ. Angle three is equal to angle four, angle three is equal to angle four. Reason ಏನಿದೆ? ಪಿ ಪ್ಯಾರಲಲ್ ಟು ಕ್ಯೂ ಮತ್ತು ಎ ಸಿ ಛೇದಕ ರೇಖೆಯಿಂದ ಉಂಟಾದ ಪರ್ಯಾಯ ಕೋನಗಳು. ಇದು ನಮಗೆ ಬಂದಿರತಕ್ಕಂಥದ್ದು. ಈಗ ನೋಡಿ, ಇದರಲ್ಲಿ ನಮಗೇನಾಯಿತು? ಈ ಕೋನ ಮತ್ತು ಈ ಕೋನ, ಇಲ್ಲಿರೋ ಕೋನ ಮತ್ತು ಇಲ್ಲಿರೋ ಕೋನ, ಅಂದರೆ ಕೋನ ಬಾಹು ಕೋನ, ಕೋನ ಬಾಹು ಕೋನ, ಈ ಸಿದ್ಧಾಂತ ನಮಗೆ ಸಿಕ್ತು. ಅಂದರೆ ಕೋನ ಬಾಹು ಕೋನ ಸರ್ವಸಮ್ಮತೆಯ ನಿಯಮದ ಪ್ರಕಾರ ಏನಾಗುತ್ತೆ ಹಾಗಾದರೆ? ತ್ರಿಭುಜ A B C congruence to Tribhuja C D A. ಇದಿಷ್ಟು ಕೂಡ ನಿಮ್ಮದು ನಾಲ್ಕನೇ ಕ್ವಶನ್ನಲ್ಲಿ ಬಂದಿರತಕ್ಕಂಥದ್ದು. ಭಾಳ ಈಸಿ ಇದೆ. ಅಂದರೆ ಎರಡೂ ರೇಖೆಗಳನ್ನು ನಾವು ಹೋಲಿಕೆ ಮಾಡಿಕೊಂಡ್ರೆ ಭಾಳ ಈಸಿಯಾಗಿ ಮಾಡೋದಕ್ಕೆ ಬರುತ್ತೆ. ಇನ್ನು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.